Hi friends, welcome to Nutana Spardha Academy YouTube channel. ಈ ಒಂದು ಯೂಟ್ಯೂಬ್ ಚಾನಲ್ ಮೂಲಕ ನಾವು ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಾದಂತಹ P C, P S I, S D A, F D A, K S, T E T, C E T ಮುಂತಾದ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಹಲವಾರು ವಿಡಿಯೋಗಳನ್ನು ಮಾಡ್ತಾ ಬಂದಿದ್ವಿ. ಹಾಗಾದ್ರ ಈ ಒಂದು ವಿಡಿಯೋಗಳನ್ನು ನೋಡ್ರಿ, ನೆಕ್ಸ್ಟ್ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ವಿಡಿಯೋಗಳನ್ನು ಮುಂದುವರಿಸ್ತಾ ಹೋಗ್ತೇವೆ. ಅದರ ಜೊತೆಗೆ ಏನಪ್ಪಾ ಅಂತಂದ್ರ ಸ್ಫೂರ್ತಿ ನವೋದಯ ಕೋಚಿಂಗ್ ಕ್ಲಾಸಸ್ ಬೈಲಹೊಂಗಲ್, ಇಲ್ಲಿ ಐದನೇ ತರಗತಿಯ ವಿದ್ಯಾರ್ಥಿಗಳು ಆರನೇ ತರಗತಿಯ ಪ್ರವೇಶ ಪ್ರವೇಶಕ್ಕಾಗಿ ನಡೆಯುವಂತಹ ಹಲವಾರು ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಏನ್ ಮಾಡ್ತೇವೆ ಅಂತಂದ್ರ ಈ ಒಂದು ತ- ತರಬೇತಿ ಕೇಂದ್ರದಲ್ಲಿ ತರಬೇತಿಯನ್ನ ನೀಡ್ತೇವೆ. ಇಲ್ಲಿ ನೋಡ್ರಿ, ಆ, ಈಗ ಐದನೇ ತರಗತಿ ಮುಗಿದ ನಂತರ ಆರನೇ ತರಗತಿಗೆ ಹೋಗುವಂತ ವಿದ್ಯಾರ್ಥಿಗಳು ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಎದುರಿಸಿ ಆ ಒಂದು ಪ್ರವೇಶ ಪರೀಕ್ಷೆಗಳನ್ನ ಬರೆದ ನಂತರ ಆ ಒಂದು ಶಾಲೆಗಳಿಗೆ ಆಯ್ಕೆ ಆಗ್ತಾರ. ಹಾಗಾದ್ರೆ ಆ ಶಾಲೆಗಳಿಗೆ ಆಯ್ಕೆ ಆಗ್ಬೇಕಾದ್ರ ನವೋದಯ, ಮೊರಾರ್ಜಿ, ಸೈನಿಕ್, ಆಳ್ವಾಸ್ ಮುಂತಾದ ಪರೀಕ್ಷೆಗಳನ್ನ ಅವರು ಎದುರಿಸ್ಬೇಕಾಗ್ತದೆ. ಹಾಗಾದ್ರೆ ಆ ಪರೀಕ್ಷೆಗಳನ್ನ ಎದುರಿಸ್ಲಿಕ್ಕೆ ಅವರಿಗೆ ಬೇಕಾದಂತಹ ಸಮಗ್ರ ಮಾಹಿತಿಯನ್ನ ಈ ಒಂದು ತರಬೇತಿ ಕೇಂದ್ರದಲ್ಲಿ ನಾವು ನೀಡ್ತೇವೆ. ಅದರ ಜೊತೆಗೆ ಕೋಚಿಂಗ್ ಅನ್ನ ತೆಗೆದುಕೊಳ್ಳಲಿಕ್ಕೆ ಸಾಧ್ಯ ಆಗದೇ ಇರುವಂತಹ ವಿದ್ಯಾರ್ಥಿಗಳಿಗೂ ಕೂಡ ಪರೀಕ್ಷೆ ಯಾವ ರೀತಿಯಾಗಿರ್ತೈತಿ, ಆ ಪರೀಕ್ಷೆಯಲ್ಲಿ ಬರುವಂತಹ ವಿಷಯಗಳು ಯಾವ್ಯಾವು, ಆ ವಿಷಯಗಳಿಗೆ ಸಂಬಂಧಪಟ್ಟಂತ ಮಾಹಿತಿ ಯಾವ ರೀತಿಯಾಗಿರ್ತೈತಿ, ಯಾವುದನ್ನ ಓದಬೇಕು ಅನ್ನುವಂತಹ ವಿಷಯದ ಕುರಿತು ಹಲವಾರು ವಿಡಿಯೋಗಳನ್ನ ಈ ಒಂದು ಯೂಟ್ಯೂಬ್ ಚಾನೆಲ್ ಮೂಲಕ ನಿಮಗ ತಲುಪಿಸುವಂತಹ ಕೆಲಸವನ್ನ ಮಾಡ್ತೇವೆ. ಯಾಕಪ್ಪ ಅಂತಂದ್ರ ಈ ಒಂದು ಯೂಟ್ಯೂಬ್ ಚಾನೆಲ್ ಮೂಲಕ ಬರುವಂತಹ ವಿಡಿಯೋಗಳನ್ನ ನೀವು ನಿಮ್ಮ ಮನೆಯಲ್ಲಿ ಇರುವಂತಹ ಐದನೇ ತರಗತಿಯ ಮಕ್ಕಳಿಗೆ ತೋರಿಸಿದ್ರಿ ಅಂತಂದ್ರ ಅವರಿಗೆ ಆ ಪರೀಕ್ಷೆಯ ಕುರಿತು ಸ್ವಲ್ಪ ನಾಲೆಜ್ ಬರ್ತೈತಿ, ಸ್ವಲ್ಪ ಏನಪ್ಪಾ ಅಂತಂದ್ರ ಪರೀಕ್ಷೆ ಯಾವ ರೀತಿಯಾಗಿ ಇರ್ತೈತಿ ಅಂತ ಹೇಳಿ ಐಡಿಯಾ ಕೂಡ ಬರ್ತೈತಿ. ಅವಾಗ ಆ ಮಕ್ಕಳು ಆ ಒಂದು ಶಾಲೆಗಳಿಗೆ ಆಯ್ಕೆ ಆಗುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿರ್ತೈತಿ ಅಂತ ಹೇಳ್ತಾ ಇವತ್ತಿನ ತರಗತಿಯೊಳಗೆ ನಾವೇನ್ ಮಾಡ್ತಾ ಹೋಗೋಣ ಅಂತಂದ್ರ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ, ಹೌದ್ರಿ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಭಾರತದ ಸಂವಿಧಾನ, ಇತಿಹಾಸ, ಭೂಗೋಳಶಾಸ್ತ್ರ, ಅರ್ಥಶಾಸ್ತ್ರ, ಹೌದ್ರಿ, ವಿಜ್ಞಾನ ಆಗಿರ್ಬೋದು, ಸಾಮಾನ್ಯ ವಿಜ್ಞಾನ ಆಗಿರ್ಬೋದು, ಮ್ಯಾಥ್ಸ್ ಆಗಿರ್ಬೋದು, ಮೆಂಟಲ್ ಎಬಿಲಿಟಿ ಆಗಿರ್ಬೋದು, ಕಂಪ್ಯೂಟರ್ ಸೈನ್ಸ್, ಕನ್ನಡ ವ್ಯಾಕರಣ, ಇಂಗ್ಲಿಷ್ ವ್ಯಾಕರಣ, ಹೀಗೆ ಹಲವಾರು ವಿಷಯಗಳನ್ನ ನಾವು ನೋಡ್ತಾ ಹೋಗ್ತೀವಿ. ಹಾಗಾದ್ರ ಈ ಒಂದು ವಿಷಯಗಳನ್ನ ತೆಗೆದುಕೊಂಡಾಗ ಪ್ರತಿಯೊಂದು ವಿಷಯಕ್ಕೂ ಕೂಡ ಅಷ್ಟೇ ಪ್ರಾಮುಖ್ಯತೆಯನ್ನ ನಾವು ಕೊಟ್ಟು ಓದ್ಬೇಕಾಗ್ತತಿ. ಅದಕ್ಕೋಸ್ಕರ ಯಾವುದೇ ಒಂದು ವಿಷಯದ ಮಧ್ಯದ ವಿಷಯವನ್ನ ತೆಗೆದುಕೊಂಡು ನಾವು ಕ್ಲಾಸ್ ಮಾಡೋದಕ್ಕಿಂತ ಒಂದು ವಿಷಯವನ್ನ ತೆಗೆದುಕೊಂಡು ಆ ವಿಷಯದಲ್ಲಿ ಬರುವಂತಹ ಪ್ರತಿಯೊಂದು ಅಧ್ಯಾಯದ ಕುರಿತು ಯಾವ ರೀತಿಯಾದಂತಹ ಪ್ರಶ್ನೆಗಳು ಬರ್ತಾ ಹೋಗ್ತಾವ ಅನ್ನುವಂತಹ ಮಾಹಿತಿಯನ್ನ ನಿಮಗ್ ಕೊಡ್ತಾ ಹೋಗ್ತೇನೆ. ಹಾಗಾದ್ರ ಈ ಒಂದು ಯೂಟ್ಯೂಬ್ ಚಾನೆಲ್ಗೆ ಇಲ್ಲಿಯವರೆಗೂ ಯಾರು ಇನ್ನು ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಸಬ್ಸ್ಕ್ರೈಬ್ ಆಗ್ರಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗಾದ್ರ ನಾವು ಈ ಭಾರತದ ಸಂವಿಧಾನವನ್ನ ತೆಗೆದುಕೊಳ್ಳೋಣ. ಮೊದಲನೇದಾಗಿ ಯಾವ ವಿಷಯಪ್ಪ ಅಂತಂದ್ರ ಭಾರತ ಸಂವಿಧಾನ. ಭಾರತದ ಸಂವಿಧಾನ ಈ ಭಾರತದ ಸಂವಿಧಾನವನ್ನ ತೆಗೆದುಕೊಂಡಾಗ ನಮ್ಮ ಸಂವಿಧಾನದ ರಚನೆ, ಹೌದ್ರಿ, ಸಂವಿಧಾನ ಅನ್ನೋದು ಮೂಲತಃ ಇದ್ದಿದ್ದಲ್ಲ, ನಾವು ರಚನೆ ಮಾಡಿಕೊಂಡದ್ದು. ಯಾಕಪ್ಪ ಅಂತಂದ್ರ ಪ್ರತಿಯೊಂದು ದೇಶವೂ ಕೂಡ ತನ್ನದೇ ಆದಂತಹ ಒಂದು ಮೂಲ ಸಂವಿಧಾನವನ್ನ ಹೊಂದಿರ್ತತಿ. ಹಾಗಾದ್ರ ಸಂವಿಧಾನ ಅಂತಂದಾಗ ಆ ದೇಶದ ಒಂದು ಉಚ್ಚ ಕಾನೂನು ಅಂತ ಹೇಳ್ಬೋದು, ಆ ದೇಶದ ಒಂದು ಮೂಲ ಕಾನೂನು ಅಂತ ಹೇಳ್ಬೋದು. ಆ ದೇಶದ ಆಡಳಿತವನ್ನ ನಡೆಸಿಕೊಂಡು ಹೋಗ್ಲಿಕ್ಕೆ, ಸುಗಮವಾಗಿ ನಡೆಸಿಕೊಂಡು ಹೋಗ್ಲಿಕ್ಕೆ ಇರುವಂತಹ ಒಂದು ದಾರಿ ಅಥವಾ ಮಾರ್ಗೋಪಾಯ ಅಂತ ನಾವು ಸಂವಿಧಾನವನ್ನ ಕರಿಬೋದು. ಹಾಗಾದ್ರೆ ಪ್ರತಿಯೊಂದು ದೇಶ, ನಮ್ಮ ದೇಶದಲ್ಲಿ ಯಾವ ರೀತಿಯಾಗಿ ನಾವು ಸಂವಿಧಾನವನ್ನ ನೋಡ್ತೀವೋ ಪ್ರತಿಯೊಂದು ದೇಶವೂ ಕೂಡ ತನ್ನದೇ ಆದಂತಹ ಒಂದು ಸಂವಿಧಾನವನ್ನ ಒಳಗೊಂಡಿರ್ತತಿ. ಹಾಗಾದ್ರ ಈ ಸಂವಿಧಾನ ಅಂತ ಬಂದಾಗ ಸಂವಿಧಾನ ಮೊದಲು ರಚನೆ ಆಗ್ಬೇಕು. ಆ ಸಂವಿಧಾನ ಯಾವ ರೀತಿಯಾಗಿ ರಚನೆ ಆಯಿತು, ಸಂವಿಧಾನ ರಚನೆ ಆಗ್ಲಿಕ್ಕೆ ಯಾವ ರೀತಿಯಾದಂತಹ ಸಭೆಗಳನ್ನ ಮಾಡಿದ್ರು, ಎಷ್ಟು ಜನ ಸೇರಿದ್ರು, ಹೌದ್ರಿ, ಸಮಿತಿಗಳನ್ನ ಮಾಡಿದ್ರು, ಯಾರು ಯಾರು ಯಾವ ಕಾರ್ಯಗಳನ್ನ ನಿರ್ವಹಿಸಿದ್ರು, ಆಮೇಲೆ ಸಂವಿಧಾನವನ್ನ ಯಾವಾಗ ರಚನೆ ಮಾಡಿದ್ವಿ, ಯಾವಾಗ ಅಂಗೀಕಾರ ಮಾಡ್ಕೊಂಡ್ವಿ, ನೆಕ್ಸ್ಟ್ ಯಾವಾಗ ಆ ಸಂವಿಧಾನವನ್ನ ಜಾರಿಗೆ ತರ್ತೇವಿ ಅನ್ನುವಂತಹ ಮಾಹಿತಿ ಕುರಿತು ಈ ಒಂದು ತರಗತಿಯಲ್ಲಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಭಾರತದ ಸಂವಿಧಾನದ ರಚನೆ. ಭಾರತದ ಸಂವಿಧಾನದ ರಚನೆ ರಚನೆ ಹರಿ ಭಾರತದ ಸಂವಿಧಾನದ ರಚನೆಯನ್ನ ತೆಗೆದುಕೊಂಡಾಗ ಮೊದಲನೇದಾಗಿ ಭಾರತದ ಸಂವಿಧಾನವನ್ನ ರಚನೆ ಮಾಡಲಿಕ್ಕೆ ಬೇಡಿಕೆಯನ್ನ ಇಟ್ಟವ್ರು ಯಾರು ಅಂತ ಹೇಳಿ ಸಾಕಷ್ಟು ಸಾರಿ ಪ್ರಶ್ನೆ ಆಗೈತಿ. ಹಾಗೆ ನೋಡ್ರಿ, ಇಲ್ಲಿ ನಮಗ ಒಂದಿಷ್ಟು ಗೊಂದಲ ಐತಿ. ಮೊದಲನೇದಾಗಿ ಬೇಡಿಕೆ ಇಟ್ಟವರು ಮಹಾತ್ಮ ಗಾಂಧಿನೋ ಅಥವಾ ಎಂ ಎನ್ ರಾಯೋ ಅಂತ ಹೇಳಿ ನಮಗ್ ಗೊಂದಲ ಐತಿ. ಬಟ್ ನಾವೇನ್ ಮಾಡ್ಬೇಕು ಅಂತಂದ್ರ ಎರಡನ್ನೂ ಕೂಡ ಓದಿ ಇಟ್ಕೊಂಡಿರ್ಬೇಕು. ನಾಳೆ ಎಕ್ಸಾಮ್ ಹಾಲ್ ಒಳಗ ಯಾವ ರೀತಿಯಾದಂತಹ ಸಿಚುವೇಶನ್ ಇರ್ತೈತಿ ಅಂದ್ರೆ ಆಪ್ಷನ್ಗಳು ಯಾವ ರೀತಿಯಾಗಿರ್ತಾವೋ ಆ ಆಪ್ಷನ್ಗಳ ಮೇಲೆ ಡಿಪೆಂಡ್ ಆಗಿ ಯಾವುದು ಸಮೀಪದ ಉತ್ತರ ಇರ್ತೈತೋ ಆ ಉತ್ತರವನ್ನ ಹಾಕುವಂತ ಪ್ರಯತ್ನವನ್ನ ನಾವು ಮಾಡಬೇಕು. ಯಾಕಪ್ಪ ಅಂತಂದ್ರ ಹತ್ತೊಂಬತ್ ನೂರ ಇಪ್ಪತ್ತೆರಡರೊಳಗ ಸಂವಿಧಾನ ಅಂತ ಬಂದಾಗ ಹತ್ತೊಂಬತ್ ನೂರ ಇಪ್ಪತ್ತೆರಡರಲ್ಲಿ ಗಾಂಧೀಜಿಯವರು ಗಾಂಧೀಜಿಯವರು ಏನ್ ಮಾಡ್ತಾರಪ್ಪ ಅಂತಂದ್ರ ಯಂಗ್ ಇಂಡಿಯಾ ಅನ್ನುವಂತಹ ಒಂದು ಪತ್ರಿಕೆಯೊಳಗ ಯಂಗ್ ಇಂಡಿಯಾ ಅನ್ನುವಂತಹ ಒಂದು ಪತ್ರಿಕೆಯೊಳಗ ಸ್ವರಾಜ್ ಅಥವಾ ಸ್ವಾತಂತ್ರ್ಯ, ಸ್ವರಾಜ್ ಅಥವಾ ಸ್ವಾತಂತ್ರ್ಯ ಅನ್ನುವಂತಹ ಒಂದು ಶೀರ್ಷಿಕೆಯ ಮೂಲಕ ಶೀರ್ಷಿಕೆಯ ಮೂಲಕ ಒಂದು ಆರ್ಟಿಕಲ್ ಅನ್ನ ಬರೀತಾರ. ಆ ಆರ್ಟಿಕಲ್ ಒಳಗ ಈ ಒಂದು ಸಂವಿಧಾನದ ಕುರಿತು ಒಂದು ಬೇಡಿಕೆಯನ್ನ ಇಡ್ತಾರ ಅಂತ ನಾವು ನೋಡ್ಬೋದು. ಹಾಗಾದ್ರ ಹತ್ತೊಂಬತ್ ನೂರ ಇಪ್ಪತ್ತೆರಡರಲ್ಲಿ ಮಹಾತ್ಮ ಗಾಂಧೀಜಿಯವರು ಯಂಗ್ ಇಂಡಿಯಾ ಅನ್ನುವಂತಹ ಒಂದು ಪತ್ರಿಕೆಯಲ್ಲಿ ಸ್ವರಾಜ್ ಅನ್ನುವಂತಹ ಒಂದು ಶೀರ್ಷಿಕೆಯನ್ನು ಒಳಗೊಂಡಂತಹ ಆರ್ಟಿಕಲ್ ಅನ್ನ ಬರೆಯುವಂತಹ ಸಂದರ್ಭದಲ್ಲಿ ಏನ್ ಮಾಡಿದ್ರು, ಭಾರತದ ಸಂವಿಧಾನಕ್ಕೆ ಬೇಡಿಕೆಯನ್ನ ಇಟ್ಟಿದ್ರು ಅಂತ ಕೂಡ ನಾವು ಕಾಣ್ಬೋದು. ಹಾಗಾದ್ರ ನಾವು ಮುಖ್ಯವಾಗಿ ಏನನ್ನ ನೋಡ್ತೀವಿ ಅಂತಂದ್ರ ಆ ಎಲ್ಲ ಪುಸ್ತಕಗಳಲ್ಲಿ, ಹೌದ್ರಿ, ಎಲ್ಲ ಗ್ರ ಒಂದು ಆಥರ್ ಬುಕ್ಸ್ಗಳಲ್ಲಿ ಪ್ರಾರಂಭ ಆಗುವುದು ಅಂದ್ರೆ ಹೆಚ್ಚು ಪ್ರಾಮುಖ್ಯತೆಯನ್ನ ಒಳಗೊಂಡಿರುವುದು ಯಾವುದು ಅಂತಂದ್ರ ಹತ್ತೊಂಬತ್ ನೂರ ಮೂವತ್ನಾಲ್ಕರಲ್ಲಿ ಹತ್ತೊಂಬತ್ ನೂರ ಮೂವತ್ನಾಲ್ಕರಲ್ಲಿ ಎಂ ಎನ್ ರಾಯ್, ಹೌದ್ರಿ, ಎಂ ಎನ್ ರಾಯ್ ಅವರು ಭಾರತದ ಸಂವಿಧಾನ ರಚನೆಗೆ ಬೇಡಿಕೆಯನ್ನ ಇಟ್ರು. ಹಾಗಾದ್ರೆ ಏನ್ ಮಾಡ್ತೇವಿ ಅಂತಂದ್ರ ಭಾರತದ ಸಂವಿಧಾನ ರಚನೆಗೆ ಬೇಡಿಕೆಯನ್ನ ಮೊಟ್ಟ ಮೊದಲ ಬಾರಿಗೆ ಇಟ್ಟವರು ಯಾರು ಅಂತ ತೆಗೆದುಕೊಂಡಾಗ ಕೇಳಿದಾಗ ಎಂ ಎನ್ ರಾಯ್ ಅಂತ ಹೇಳಿ ನಾವು ಜಾಸ್ತಿ ಮೆನ್ಷನ್ ಮಾಡಿರೋದನ್ನ ಕಾಣ್ಬೋದು. ಬಟ್ ನೀವು ಎಕ್ಸಾಮ್ದೊಳಗ ಏನಾದ್ರೂ ಗಾಂಧೀಜಿ, ಮಹಾತ್ಮ ಗಾಂಧೀಜಿ ಅವ್ರಂತ ಏನಾದ್ರೂ ಆಪ್ಷನ್ ಇದ್ರ ನಾವು ಮೊದಲನೇ ಪ್ರಾಮುಖ್ಯತೆಯನ್ನ ಅಥವಾ ಮೊದಲನೇ ಆಪ್ಷನ್ ಅನ್ನ ಯಾವ್ದು ಕೊಡ್ಬೇಕಾಗ್ತೈತ್ರಿ, ಗಾಂಧೀಜಿ ಅನ್ನುವಂತಹ ಆಪ್ಷನ್ಗೆ ಕೊಡ್ಬೇಕಾಗ್ತೈತಿ. ಆಮೇಲೆ ಎಂ ಎನ್ ರಾಯ್ ಅವರು ಏನ್ ಮಾಡ್ತಾರೆ, ಹತ್ತೊಂಬತ್ ನೂರ ಮೂವತ್ನಾಲ್ಕರಲ್ಲಿ ಭಾರತದ ಸಂವಿಧಾನ ರಚನೆಗೆ ಒಂದು ಬೇಡಿಕೆಯನ್ನ ಇಡ್ತಾರ. ನೆಕ್ಸ್ಟ್ ಹತ್ತೊಂಬತ್ ನೂರ ಮೂವತ್ತೈದರೊಳಗ ಹತ್ತೊಂಬತ್ ನೂರ ಮೂವತ್ತೈದರೊಳಗ I N C I N C ಏನ್ ಮಾಡ್ತತಿ ಅಂತಂದ್ರ ಅಧಿಕೃತವಾಗಿ, ಹೌದ್ರಿ, I N C ಅಧಿಕೃತವಾಗಿ ಭಾರತದ ಸಂವಿಧಾನ ರಚನೆಗೆ ಸಂಬಂಧಪಟ್ಟಂತೆ ತನ್ನ ಬೇಡಿಕೆಯನ್ನ ಸಲ್ಲಿಸ್ತತಿ. ಹಾಗೆ ನೋಡ್ರಿ, ಹತ್ತೊಂಬತ್ ನೂರ ಮೂವತ್ತೈದರಲ್ಲಿ I N C ಅಧಿಕೃತವಾಗಿ ತನ್ನ ಬೇಡಿಕೆಯನ್ನ ಸಲ್ಲಿಸ್ತು. ಹತ್ತೊಂಬತ್ ನೂರ ಮೂವತ್ತೆಂಟರಲ್ಲಿ ಹತ್ತೊಂಬತ್ ನೂರ ಮೂವತ್ತೆಂಟರಲ್ಲಿ ಜವಾಹರ್ಲಾಲ್ ನೆಹರು ಅವರು ಜವಾಹರ್ಲಾಲ್ ನೆಹರು ಅವರು ಏನ್ ಮಾಡ್ತಾರಪ್ಪ ಅಂತಂದ್ರ ಭಾರತದ ಸಂವಿಧಾನ ರಚನಾ ಸಭೆಗೆ ಏನಾಗ್ಬೇಕು ಅಂತಂದ್ರ ಭಾರತೀಯ ಪ್ರತಿನಿಧಿಗಳನ್ನ ಒಳಗೊಂಡಂತಹ ಒಂದು ರಚನಾ ಸಭೆ ನೇಮಕ ಆಗ್ಬೇಕು ಅಂತ ಹೇಳಿ ಶಿಫಾರಸು ಮಾಡಿದ್ರು. ಯಾರು ಅಂತಂದ್ರ ಜವಾಹರ್ಲಾಲ್ ನೆಹರು ಅವರು. ಹೌದ್ರಿ, ಭಾರತೀಯ ಪ್ರತಿನಿಧಿಗಳು, ಈ ಭಾರತೀಯ ಪ್ರತಿನಿಧಿಗಳನ್ನ ಒಳಗೊಂಡಂತಹ ಒಂದು ಸಂವಿಧಾನ ರಚನಾ ಸಭೆ ಬೇಕು ಅಂತ ಹೇಳಿ ಶಿಫಾರಸ್ಸು ಮಾಡಿದವರು ಯಾರು ಅಂತ ಕೇಳಿದ್ರ ಜವಾಹರ್ಲಾಲ್ ನೆಹರು ಅವರು ಅಂತ ಹೇಳಿ ನಮಗ ಗೊತ್ತಿರ್ಬೇಕು. ಹಾಗಾದ್ರೆ ಇಷ್ಟೆಲ್ಲ ಆದ್ಮೇಲೆ ಇಷ್ಟೆಲ್ಲ ಬೇಡಿಕೆಗಳನ್ನ ಪರಿಗಣಿಸಿದಂತಹ ಬ್ರಿಟಿಷ್ ಸರ್ಕಾರ ಯಾವುದೇ ಒಂದು ವಿಷಯಕ್ಕೆ ಮಣಿದೇ ಇದ್ದಾಗ ಏನ್ ಮಾಡ್ತಾರಪ್ಪ ಅಂತಂದ್ರ, ಈಗ ನೋಡ್ರಿ, ಹತ್ತೊಂಬತ್ ನೂರ ಇಪ್ಪತ್ತೆರಡರಲ್ಲಿ ಅಂತ ತೆಗೆದುಕೊಂಡಾಗ ಗಾಂಧೀಜಿಯವರ ಬೇಡಿಕೆ ಇಟ್ರು. ಅವಾಗ್ಲಿಂದನೂ ಕೂಡ ಈ ಒಂದು ಬೇಡಿಕೆಗಳಿಗೆ ಬ್ರಿಟಿಷ್ ಸರ್ಕಾರ ಯಾವುದೇ ರೀತಿಯಾದಂತಹ ಪ್ರತಿಕ್ರಿಯೆಯನ್ನ ನೀಡಿರ್ಲಿಲ್ಲ. ಆದ್ರೆ ಏನ್ ಮಾಡ್ತೈತಿ ಅಂತಂದ್ರ ಹತ್ತೊಂಬತ್ ನೂರ ಮೂವತ್ತೊಂಬತ್ತರಲ್ಲಿ ಎರಡನೇ ಜಾಗತಿಕ ಮಹಾಯುದ್ಧ ಏನ್ ಪ್ರಾರಂಭ ಆಗ್ತಿತ್ತು, ಆ ಒಂದು ಯುದ್ಧದ ತರುವಾಯ ಹತ್ತೊಂಬತ್ ನೂರ ನಲವತ್ತರೊಳಗ ಹತ್ತೊಂಬತ್ ನೂರ ನಲವತ್ತರೊಳಗ ಆಗಸ್ಟ್ ಎಂಟಕ್ಕೆ ಆಗಸ್ಟ್ ಎಂಟಕ್ಕ ಒಂದು ಮಾಹಿತಿಯನ್ನ ಕೊಡ್ತೈತಿ, ಒಂದು ತನ್ನ ಅಭಿಪ್ರಾಯವನ್ನ ತಿಳಿಸ್ತೈತಿ. ಏನು ಅಂತಂದ್ರ, ನಾವು ಭಾರತೀಯರಿಗೆ ಸಂವಿಧಾನವನ್ನ ರಚನೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಕೊಡ್ತೇವಿ, ಆದ್ರೆ ಅವ್ರು ಏನ್ ಮಾಡ್ಬೇಕು ಅಂತಂದ್ರ ನಮಗ ಈ ಒಂದು ಎರಡನೇ ಜಾಗತಿಕ ಮಹಾಯುದ್ಧದಲ್ಲಿ ಸಹಾಯವನ್ನ ಮಾಡಬೇಕು, ಹೌದಾ? ಅವ್ರು ಸಹಾಯ ಮಾಡಿದ್ರು ಅಂತಂದ್ರೆ ನಾವು ನಿಮಗೆ ಏನ್ ಮಾಡ್ತೇವಿ, ಸಂವಿಧಾನವನ್ನ ರಚನೆ ಮಾಡ್ಕೊಳ್ಳಿಕ್ಕೆ ಅವಕಾಶವನ್ನ ಮಾಡಿಕೊಡ್ತೇವಿ ಅಂತ ಹೇಳಿ ಏನ್ ಮಾಡ್ತತಿ, ಹತ್ತೊಂಬತ್ ನೂರ ನಲವತ್ತು ಆಗಸ್ಟ್ ಎಂಟಕ್ಕ ಬ್ರಿಟಿಷ್ ಸರ್ಕಾರ ಹೇಳ್ತತಿ. ಆ ಒಂದು ಹೇಳಿಕೆಯನ್ನ, ಹೌದ್ರಿ, ಈ ಒಂದು ಪ್ರತಿಕ್ರಿಯೆಯನ್ನ ನಾವ್ ಏನಂತ ಕರಿತೀವಿ ಅಂತಂದ್ರ ಆಗಸ್ಟ್ ಕೊಡುಗೆ ಅಂತ ಹೇಳಿ ಕರಿತೀವಿ. ಏನಂತ ಕರಿತೀವ್ರಿ? ಆಗಸ್ಟ್ ಕೊಡುಗೆ ಅಂತ ಹೇಳಿ ಕರಿತೀವಿ. ಇಷ್ಟೆಲ್ಲ ಆದ್ಮೇಲೆ ಹತ್ತೊಂಬತ್ ನೂರ ನಲವತ್ತರಲ್ಲಿ ಆಗಸ್ಟ್ ಆಫರ್ ಬಂತು, ಆಗಸ್ಟ್ ಕೊಡುಗೆ ಬಂತು. ಆದ್ರೂ ಕೂಡ ಭಾರತೀಯರು ಎರಡನೇ ಜಾಗತಿಕ ಮಹಾಯುದ್ಧದಲ್ಲಿ ಬ್ರಿಟಿಷರಿಗೆ ಸಹಾಯ ಮಾಡ್ಲಿಕ್ಕೆ ಒಪ್ಪದೇ ಇದ್ದಾಗ ಏನಪ್ಪಾ ಅಂತಂದ್ರ ಹತ್ತೊಂಬತ್ ನೂರ ನಲವತ್ತೆರಡು ಹತ್ತೊಂಬತ್ ನೂರ ನಲವತ್ತೆರಡು ಮಾರ್ಚ್ ಇಪ್ಪತ್ತೆರಡರಂದು ಮಾರ್ಚ್ ಇಪ್ಪತ್ತೆರಡರಂದು ಏನಾಗ್ತತಿ ಅಂತಂದ್ರ ಕ್ರಿಪ್ಸ್ ಆಯೋಗ, ಸ್ಟಾಫೋರ್ಡ್ ಕ್ರಿಪ್ಸ್ ಅವರ ನೇತೃತ್ವದಲ್ಲಿ ಒಂದು ಆಯೋಗ ಅಥವಾ ನಿಯೋಗ ಭಾರತಕ್ಕೆ ಬರ್ತತಿ. ಯಾವುದು ಅಂತಂದ್ರ ಕ್ರಿಪ್ಸ್ ಆಯೋಗ. ಹಾಗಾದ್ರೆ ಈ ಕ್ರಿಪ್ಸ್ ಆಯೋಗ ಭಾರತಕ್ಕೆ ಬಂತು. ಭಾರತಕ್ಕೆ ಬಂದ ಮೇಲೆ ಏನ್ ಹೇಳ್ತತಿ ಅಂತಂದ್ರ, ನೋಡ್ರಿ, ನೀವ್ ಎರಡನೇ ಜಾಗತಿಕ ಮಹಾಯುದ್ಧದಲ್ಲಿ ನಮಗ ಸಹಾಯ ಮಾಡ್ರಿ, ನಾವು ನಿಮಗ ಸಂವಿಧಾನವನ್ನ ರಚನೆ ಮಾಡ್ಕೊಳ್ಳಿಕ್ಕೆ ಅವಕಾಶವನ್ನ ಕೊಡ್ತೇವಿ ಅಂತೇಳಿ ಈ ಕ್ರಿಪ್ಸ್ ಆಯೋಗ ಭಾರತಕ್ಕ ಹೇಳ್ತು. ಅವಾಗ ಗಾಂಧೀಜಿಯವರು ಈ ಒಂದು ಕ್ರಿಪ್ಸ್ ಆಯೋಗದ ಹೇಳಿಕೆಯನ್ನ ಕುರಿತು ಅಥವಾ ಕ್ರಿಪ್ಸ್ ಆಯೋಗದ ಯೋಜನೆಯನ್ನ ಕುರಿತು ಒಂದು ಮಾತನ್ನ ಹೇಳ್ತಾರ. ಹೌದ್ರಿ, ಮುಳುಗುತ್ತಿರುವ ಬ್ಯಾಂಕ್ ಒಂದರ ಮುಳುಗುತ್ತಿರುವ ಬ್ಯಾಂಕ್ ಒಂದರ ಮುಂದಿನ ದಿನಾಂಕದ ಚೆಕ್ಕು ಅಂತ ಹೇಳಿ ಹೇಳ್ತಾರ. ಮುಳುಗುತ್ತಿರುವ ಬ್ಯಾಂಕ್ ಒಂದರ ಮುಂದಿನ ದಿನಾಂಕದ ಚೆಕ್ಕು, ಮುಂದಿನ ದಿನಾಂಕದ ಚೆಕ್ಕು. ಇದ್ರ ಮೇಲೆ ಏನಾಗೈತಿ ಅಂತಂದ್ರ ಕ್ವಶನ್ ಆಗೈತಿ ನೋಡ್ರಿ, ಏನಾಗೈತಿ ಹಾಗಾದ್ರ ಆಗಸ್ಟ್ ಇದು ಕ್ರಿಪ್ಸ್ ಆಯೋಗವನ್ನ ಕುರಿತು ಗಾಂಧೀಜಿಯವರು ನೀಡಿದಂತಹ ಹೇಳಿಕೆ ಯಾವುದು ಅಂತ ಹೇಳಿ ಕೇಳ್ತಾರ. ಹಾಗಾದ್ರೆ ಪೋಸ್ಟ್ ಡೇಟೆಡ್ ಚೆಕ್ ಅಂತ ಹೇಳಿ ಗಾಂಧೀಜಿಯವರು ಯಾವ ಆಯೋಗದ ಕುರಿತು ಹೇಳಿದ್ರು ಅಂತ ಕೂಡ ಪ್ರಶ್ನೆ ಆಗೈತಿ. ಮುಳುಗುತ್ತಿರುವ ಬ್ಯಾಂಕ್ ಒಂದರ ಮುಂದಿನ ದಿನಾಂಕದ ಚೆಕ್ ಅಂತ ಹೇಳಿ ಕ್ರಿಪ್ಸ್ ಆಯೋಗದ ವರದಿಯನ್ನ ಅಥವಾ ಹೇಳಿಕೆಯನ್ನ ಗಾಂಧೀಜಿಯವರು ಹೇಳ್ತಾರ. ಈ ಒಂದು ಕ್ರಿಪ್ಸ್ ಆಯೋಗದ ಹೇಳಿಕೆ ಆಗಿರ್ಬೋದು, ಕ್ರಿಪ್ಸ್ ಆಯೋಗದ ಯೋಜನೆಯನ್ನ ಭಾರತೀಯರು ಅಂದ್ರೆ I N C ಆಗಿರ್ಬೋದು, ಗಾಂಧೀಜಿಯವರಾಗಿರ್ಬೋದು, ಜಿನ್ನಾ ಅವರಾಗಿರ್ಬೋದು, ಮಹಮ್ಮದ್ ಅಲಿ ಜಿನ್ನಾ ಅವರಾಗಿರ್ಬೋದು, ಏನ್ ಮಾಡ್ತಾರಪ್ಪ ಅಂದ್ರ ತಿರಸ್ಕಾರ ಮಾಡ್ತಾರ. ಯಾಕಪ್ಪ ಅಂತಂದ್ರ ಹತ್ತೊಂಬತ್ ನೂರ ನಲವತ್ತರ ಹೊತ್ತಿಗೆ ಮಹಮ್ಮದ್ ಅಲಿ ಜಿನ್ನಾ ಅವರಿಗೆ ಒಂದು ಬೇಡಿಕೆ ಇತ್ತು, ಪ್ರತ್ಯೇಕ ಪಾಕಿಸ್ತಾನ ಬೇಕು ಅನ್ನುವಂಥ ಬೇಡಿಕೆಯನ್ನ ಇಟ್ಟಿದ್ರು. ಈ ಕ್ರಿಪ್ಸ್ ಆಯೋಗದೊಳಗ, ಆಯೋಗದ ಶಿಫಾರಸ್ಸಿನೊಳಗ ಆ ಒಂದು ಮಾಹಿತಿ ಇರ್ಲಿಲ್ಲ. ಅಂದ್ರೆ ಪ್ರತ್ಯೇಕ ಪಾಕಿಸ್ತಾನಕ್ಕೂ ಒಂದು ಸಂವಿಧಾನವನ್ನ ರಚನೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಕೊಡ್ರಿ ಅಂತ ಹೇಳಿ ಅವ್ರು ಕೇಳಿದ್ರು. ಆ ಒಂದು ವಿಷಯವನ್ನ ಈ ಕ್ರಿಪ್ಸ್ ಆಯೋಗದಲ್ಲಿ ಏನ್ ಮಾಡಿರ್ಲಿಲ್ಲ, ಮೆನ್ಷನ್ ಮಾಡಿರ್ಲಿಲ್ಲ. ಆ ಒಂದು ಕಾರಣಕ್ಕಾಗಿ ಮಹಮ್ಮದ್ ಅಲಿ ಜಿನ್ನಾ ಅವರು ಕೂಡ ಏನ್ ಮಾಡ್ತಾರ, ಈ ಆಯೋಗದ ವರದಿಯನ್ನ ತಿರಸ್ಕಾರ ಮಾಡ್ತಾರ. ಇಷ್ಟೆಲ್ಲ ಆದ್ಮೇಲೆ ಕೊನೆಯದಾಗಿ ಹತ್ತೊಂಬತ್ ನೂರ ನಲವತ್ತಾರೊಳಗೆ ಹತ್ತೊಂಬತ್ ನೂರ ನಲವತ್ತಾರರಲ್ಲಿ ಒಂದು ಆಯೋಗ ಭಾರತಕ್ಕೆ ಬರ್ತೈತಿ. ಯಾವುದು ಅಂತಂದ್ರ ಕ್ಯಾಬಿನೆಟ್ ಆಯೋಗ. ಕ್ಯಾಬಿನೆಟ್ ಆಯೋಗ. ಹಾಗಾದ್ರ ಕ್ಯಾಬಿನೆಟ್ ಆಯೋಗ ಅಥವಾ ಕ್ಯಾಬಿನೆಟ್ ಮಿಷನ್ ಮಿಷನ್ ಅಂತ ಹೇಳಿ ಕರಿತೀವಿ. ಈ ಕ್ಯಾಬಿನೆಟ್ ಮಿಷನ್ ಅನ್ನ ಹತ್ತೊಂಬತ್ ನೂರ ನಲವತ್ತೈದರಲ್ಲಿ ಬ್ರಿಟನ್ನಲ್ಲಿ ಚುನಾವಣೆಗಳು ನಡೆದು ಕ್ಲೆಮೆಂಟ್ ಅಟ್ಲಿ ಅವ್ರು ಏನ್ ಮಾಡ್ತಾರ, ಭಾ ಬ್ರಿಟನ್ನ ಪ್ರಧಾನಮಂತ್ರಿ ಆಗ್ತಾರ, ಪ್ರಧಾನಿ ಆಗ್ತಾರ. ಆ ಸಂದರ್ಭದಲ್ಲಿ ಅವ್ರು ಏನ್ ಮಾಡ್ತಾರಪ್ಪ ಅಂತಂದ್ರ ಭಾರತಕ್ಕೆ ಸ್ವತಂತ್ರವನ್ನ ಕೊಡುವಂತಹ ಒಂದು ಇಚ್ಛಾಶಕ್ತಿಯನ್ನ ಒಳಗೊಂಡು ಭಾರತಕ್ಕೆ ಸಂವಿಧಾನವನ್ನ ರಚನೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಕೊಡುವಂತ ಉದ್ದೇಶವನ್ನ ಇಟ್ಕೊಂಡು ಭಾರತದ ಸಂವಿಧಾನಾತ್ಮಕ ಬಿಕ್ಕಟ್ಟುಗಳನ್ನ ಪರಿಹರಿಸುವಂತಹ ಉದ್ದೇಶವನ್ನ ಇಟ್ಕೊಂಡು ಲಾರ್ಡ್ ಪೆಥಿಕ್ ಲಾರೆನ್ಸ್ ಅವರ ಅಧ್ಯಕ್ಷತೆಯಲ್ಲಿ, ಯಾರ ಅಧ್ಯಕ್ಷತೆಯಲ್ಲಿ ಅಂತಂದ್ರ ಲಾರ್ಡ್ ಪೆಥಿಕ್ ಲಾರೆನ್ಸ್ ಇವರ ಅಧ್ಯಕ್ಷತೆಯಲ್ಲಿ ಏನ್ ಮಾಡ್ತಾರ ಅಂತಂದ್ರ ಒಂದು ಆಯೋಗವನ್ನ ಭಾರತಕ್ಕೆ ಕಳಿಸ್ತಾರ. ಅದೇ ಯಾವ ಆಯೋಗ ಅಂತಂದ್ರ ಕ್ಯಾಬಿನೆಟ್ ಆಯೋಗ. ಈ ಕ್ಯಾಬಿನೆಟ್ ಆಯೋಗ ಏನ್ ಮಾಡ್ತತಿ ಅಂತಂದ್ರ ಕೆಲವೊಂದು ಶಿಫಾರಸುಗಳನ್ನ ಮಾಡ್ತತಿ. ಏನ್ ಶಿಫಾರಸು ಮಾಡ್ತತಿ ಅಂತಂದ್ರ ಪ್ರತ್ಯೇಕ ಪಾಕಿಸ್ತಾನದ ಬೇಡಿಕೆಯನ್ನ ತಿರಸ್ಕಾರ ಮಾಡ್ತು ಕ್ಯಾಬಿನೆಟ್ ಆಯೋಗ. ನೆಕ್ಸ್ಟ್ ಏನ್ ಮಾಡ್ತತಿ ಅಂತಂದ್ರ ಬ್ರಿಟಿಷ್ ಆ ಬ್ರಿಟಿಷ್ ಭಾರತ ಆಗಿರ್ಬೋದು ಮತ್ತು ದೇಶೀಯ ಸಂಸ್ಥಾನಗಳನ್ನ ಒಳಗೊಂಡಂತಹ ಒಂದು ಒಕ್ಕೂಟ ಭಾರತವನ್ನ ರಚನೆ ಮಾಡಬೇಕು ಅಂತ ಹೇಳಿ ಶಿಫಾರಸ್ ಮಾಡ್ತತಿ. ಅಷ್ಟೇ ಅಲ್ಲದೆ ಆ ಪರೋಕ್ಷ ಚುನಾವಣೆಯ ಮೂಲಕ ಆಯ್ಕೆಯಾದಂತಹ ಮೂರ್ನೂರ ಎಂಬತ್ತೊಂಬತ್ತು ಸದಸ್ಯರನ್ನ ಒಳಗೊಂಡಂತಹ ಒಂದು ಸಂವಿಧಾನ ರಚನೆಯ ರಚನಾ ಸಭೆಯನ್ನ ರಚನೆ ಮಾಡಬೇಕು ಅಂತ ಹೇಳಿ ಏನ್ ಮಾಡ್ತತಿ ಈ ಕ್ಯಾಬಿನೆಟ್ ಆಯೋಗ ಶಿಫಾರಸನ್ನ ಮಾಡ್ತತಿ. ಈ ಕ್ಯಾಬಿನೆಟ್ ಆಯೋಗದ ಶಿಫಾರಸ್ಸಿನ ಅನ್ವಯ ಏನಾಗ್ತತಿ ಅಂತಂದ್ರ ನಮ್ಮ ಭಾರತದ ಸಂವಿಧಾನದ ರಚನಾ ಸಭೆ ನೇಮಕ ಆಗ್ತತಿ ಅಂತ ಹೇಳಿ ಹೇಳ್ಬೋದು. ಹಾಗಾದ್ರೆ ಏನಾಯ್ತ್ರಿ, ಈಗ ಭಾರತದ ಸಂವಿಧಾನದ ರಚನಾ ಸಭೆ ನೇಮಕ ಆಯ್ತು. ಹಾಗಾದ್ರೆ ನೋಡ್ರಿ, ಭಾರತದ ಸಂವಿಧಾನದ ರಚನಾ ಸಭೆ ನೇಮಕ ಆದ್ಮೇಲೆ ಈ ಸಂವಿಧಾನ ರಚನಾ ಸಭೆಯ ಮೊದಲ ಅಧಿವೇಶನ ಅಂದ್ರ ಒಟ್ಟು ಎಷ್ಟು ಅಧಿವೇಶನಗಳು ನಡೀತಾವು ಅಂತಂದ್ರ ಒಟ್ಟು ಹನ್ನೊಂದು ಅಧಿವೇಶನಗಳು ನಡೀತಾವ. ಎಷ್ಟು ಅಧಿವೇಶನಗಳು ನಡೀತಾವ್ರಿ? ಹನ್ನೊಂದು ಅಧಿವೇಶನಗಳು ನಡೆದವು.
ಅಧಿವೇಶನಗಳು. ಈ ಹನ್ನೊಂದು ಅಧಿವೇಶನಗಳಲ್ಲಿ ಮೊದಲನೆಯ ಅಧಿವೇಶನ ಅಂತ ಬಂದಾಗ ಡಿಸೆಂಬರ್ ಒಂಬತ್ತು ಹತ್ತೊಂಬತ್ ನೂರ ನಲವತ್ತಾರರಲ್ಲಿ ಮೊದಲ ಅಧಿವೇಶನ ನಡೀತು, ಹೌದ್ರಿ? ನೆಕ್ಸ್ಟ್ ಇದರ ಮೊದಲ ಅಧ್ಯಕ್ಷರಾಗಿ ಅಂದ್ರೆ ಹಂಗಾಮಿ ಅಧ್ಯಕ್ಷರಾಗಿ ಯಾರು ನೇಮಕ ಆಗ್ತಾರೆ? ಸಚ್ಚಿದಾನಂದ ಸಿನ್ಹಾ ಅವರು ನೇಮಕ ಆಗ್ತಾರ. ಸಚ್ಚಿದಾನಂದ್ ಸಿನ್ಹಾ ಇವರು ನೇಮಕ ಆದ್ರಿ. ಇದು ದೆಹಲಿಯ ಪಾರ್ಲಿಮೆಂಟಿನ ಸೆಂಟ್ರಲ್ ಹಾಲ್ನಲ್ಲಿ ಮೊದಲ ಅಧಿವೇಶನ ನಡೀತೈತಿ. ನೆಕ್ಸ್ಟ್ ಎರಡನೇ ಅಧಿವೇಶನ ಅಂತ ಬಂದಾಗ ಡಿಸೆಂಬರ್ ಹನ್ನೊಂದು ಹತ್ತೊಂಬತ್ ನೂರ ನಲವತ್ತಾರು. ಇದರ ಶಾಶ್ವತ ಅಧ್ಯಕ್ಷರು ಇವರೇನಾಗಿದ್ರಪ್ಪ ಅಂತಂದ್ರ ತಾತ್ಕಾಲಿಕ ಅಧ್ಯಕ್ಷರಾಗಿದ್ರು. ತಾತ್ಕಾಲಿಕ ಅಧ್ಯಕ್ಷರಾಗಿದ್ರು. ಶಾಶ್ವತ ಅಧ್ಯಕ್ಷರಾಗಿ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ಆಯ್ಕೆ ಆಗ್ತಾರೆ. ಬಾಬು ರಾಜೇಂದ್ರ ಪ್ರಸಾದ್ ಅವರು ಆಯ್ಕೆ ಆದ್ರು. ಹಾಗಾದ್ರೆ ಈ ಸಂವಿಧಾನ ರಚನಾ ಸಭೆಯ ಅಧಿವೇಶನಗಳು ಹನ್ನೊಂದು. ಅದರಲ್ಲಿ ಮೊದಲ ಅಧಿವೇಶನ ಅಂತ ಬಂದಾಗ ಡಿಸೆಂಬರ್ ಒಂಬತ್ತು ಹತ್ತೊಂಬತ್ತು ನೂರ ನಲವತ್ತಾರು ದೆಹಲಿಯ ಪಾರ್ಲಿಮೆಂಟಿನ ಸೆಂಟ್ರಲ್ ಹಾಲ್ನಲ್ಲಿ ನಡೀತು. ಸೋಮವಾರ ಬೆಳಿಗ್ಗೆ ಹನ್ನೊಂದು ಗಂಟೆ ಅಂತ ನಾವು ಹೇಳ್ಬೋದು. ಆದ್ರೆ ಎರಡನೇ ಅಧಿವೇಶನ ಅಂತ ಬಂದಾಗ ಡಿಸೆಂಬರ್ ಹನ್ನೊಂದು ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ನಡೀತೈತ್ರಿ. ಇದರ ಶಾಶ್ವತ ಅಧ್ಯಕ್ಷರಾಗಿ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ಆಯ್ಕೆ ಆಗ್ತಾರ. ಹಾಗಾದ್ರ ಈ ಸಂವಿಧಾನ ಅಂತ ಬಂದಾಗ ಇಷ್ಟಕ್ಕ ಮುಗುದಿಲ್ರಿ. ಸಂವಿಧಾನ ರಚನೆ ಅಂತ ಬಂದಾಗ ಇಷ್ಟಕ್ಕ ಮುಗುದಿಲ್ಲ. ಸಂವಿಧಾನ ರಚನೆ ಅಂತ ಬಂದಾಗ ಸಂವಿಧಾನದ ಕರಡು ಪ್ರತಿಯನ್ನ ಸಿದ್ಧಪಡಿಸ್ಲಿಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನ ನೇಮಕ ಮಾಡ್ತಾರ. ಅಷ್ಟೇ ಅಲ್ಲದೆ ಇಪ್ಪತ್ತೆರಡು ಸಮಿತಿಗಳು, ಐದು ಉಪಸಮಿತಿಗಳನ್ನ ನೇಮಕ ಮಾಡ್ತಾರ. ಆಮೇಲೆ ಈ ಒಂದು ಸಂವಿಧಾನ ರಚನಾ ಸಭೆಯಲ್ಲಿ ಮಹಿಳೆಯರು ಕೂಡ ಭಾಗವಹಿಸಿದ್ರು. ಅಷ್ಟೇ ಅಲ್ಲದೆ ಪ್ರತಿಯೊಂದು ಒಂದು ಖಾತೆಗಳನ್ನ ನೇಮಕ ಮಾಡ್ತಾರ್ರಿ. ಆ ಖಾತೆಗಳಿಗೆ ಸಂಬಂಧಪಟ್ಟಂತೆ ವ್ಯಕ್ತಿಗಳನ್ನು ಕೂಡ ಆಯ್ಕೆ ಮಾಡಿರ್ತಾರ. ಆ ಒಂದು ವಿಷಯ ಆಗಿರ್ಬೋದು. ಕೊನೆಯದಾಗಿ ಸಂವಿಧಾನವನ್ನ, ಸಂವಿಧಾನ ಕರಡು ಪ್ರತಿ ಸಿದ್ಧ ಆದ್ಮೇಲೆ ಸಂವಿಧಾನವನ್ನ ಅಂಗೀಕಾರ ಮಾಡ್ಕೋತಾರ. ಅಂಗೀಕಾರ ಆದ್ಮೇಲೆ ಆ ಸಂವಿಧಾನವನ್ನ ಜಾರಿಗೆ ತರ್ತಾರ. ಈ ಎಲ್ಲ ವಿಷಯಗಳನ್ನು ಕೂಡ ಏನ್ ಮಾಡೋಣ ನಾವು ತಿಳ್ಕೊಳ್ತಾ ಹೋಗೋಣ. ಹಾಗಾದ್ರ ಈ ವಿಷಯಗಳನ್ನ ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಅಂತ ಹೇಳ್ತಾ, ಈ ಒಂದು ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.